ಇದು 25 ಗುಂಟೆ ಜಾಗ, ರಾಮನಗರ ಜಿಲ್ಲೆ ಬಿಡದಿ ಹೋಬಳಿ, ಬೈರಮಂಗಲ ಅಂತ ಊರು. ಬೈರಮಂಗಲ ಊರಿಂದ ಕೆಂಪಶೆಟ್ಟಿದೊಡ್ಡಿ ಅಂತೇಳಿ ಊರ ಹೆಸರು. ಅಲ್ಲಿ ಬರುವಂಥ ಜಾಗ 25 ಗುಂಟೆ. ಇದಕ್ಕೆ 20 ಅಡಿ ರಸ್ತೆ ಇದೆ. ಇದು ಜಾಗ ಹೋಗೋ ರಸ್ತೆ. ಇದು ಈಗೇನು ನೋಡ್ತಾ ಇದೀವೋ ಇದು ಜಾಗ ಹೋಗೋ ರಸ್ತೆ. ಈಗೂ ರಸ್ತೆ ಇದೆ, ಈ ಮಧ್ಯದಲ್ಲಿ ಜಾಗ ಹೋಗೋ ರಸ್ತೆ. ಹೀಗೆ ಒಳಗಡೆ ಹೋದರೆ ಜಾಗದವರೆಗೂ ಈ ಥರ ರಸ್ತೆ ಮಾಡಿದ್ದಾರೆ. 20 ಅಡಿ ರೋಡು ಹೋಗ್ತಾ ಇರೋದು ರಸ್ತೆ. ಇಲ್ಲಿ ರೇಷ್ಮೆ ಬೆಳೆಗೆ 2 ಶೆಡ್ ಸಿಗುತ್ತೆ. ಈಗೇನು ಇದು ಮಾಡ್ತಾ ಇದ್ದಾರೋ ಈ ಶೆಡ್ ನೀವು ನೋಡ್ತಾ ಇರೋ ಈ ಶೆಡ್ಡು ಸಿಗುತ್ತೆ. ರೇಷ್ಮೆ ಕೆಲಸನೂ ಮಾಡ್ತಾ ಇದ್ದಾರೆ ಇಲ್ಲಿ, ಗೂಡಿನ ಕೆಲಸನೂ. 2 ಶೆಡ್ ಏನಿದೆಯೋ ಅದು. ಈ ಭಾಗದಲ್ಲಿ ಒಂದು ಶೆಡ್ ಇದೆಯಲ್ಲ, ಈ ಶೆಡ್ಡು ಸಿಗುತ್ತೆ. ಇದು ಹಿಂದಕ್ಕೆ ಜಾಗ ಇರೋದು ಅದು. ನೋಡಿ, ರೇಷ್ಮೆ ಎಲ್ಲ ಮಾಡ್ತಾ ಇದ್ದಾರೆ. ಈಗ ಹಿಂದ್ಮಕ್ಕೆ ಹೋಗ್ತಾ ಇದ್ದೀನಿ ಜಾಗಕ್ಕೆ. ಇದು ಸೇರುತ್ತೆ ಆ ಜಾಗಕ್ಕೆ. ಶೆಡ್ಡು ಪಕ್ಕದಲ್ಲೇ ಹಾಗೆ ಹಿಂದೆ ಹಿಂಭಾಗಕ್ಕೆ ಜಾಗ ಇರೋಂಥದ್ದು. ಈ ರಾಗಿ ಬೆಳೆ ಏನು ಬೆಳೆದಿದ್ದಾರೋ ನೋಡಿ, ಇದೇನು ಕಾಣ್ತಾ ಇದ್ದಾರೋ ಆ ತೆಂಗಿನ ಮರದಿಂದ ಈ ಕಡೆ ರಾಗಿ ಬೆಳೆ ಏನು ಬೆಳೆದಿದ್ದಾರೋ ಅಲ್ಲಿವರೆಗೂ ಜಾಗ. ಹಾಗೆ ಈ ಕೆಳಗಡೆ ಹೋಗ್ತಾ ಇದ್ದೀನಿ ನೋಡಿ, ರಾಗಿ ಬೆಳೆ. ಈಗೇನು ಕೆಳಭಾಗ ನಡ್ಕೊಂಡು ಹೋಗ್ತಾ ಇದ್ದೀನಿ ಡೌನ್ಗೆ. ಈ ಜಾಗ ವಾಸ್ತು ಪ್ರಕಾರ ಇದೆ ಜಾಗ. ಇಷ್ಟು ಎಂಟ್ರಿ, ವೆಸ್ಟಿಗೆ ಡೌನ್ ಇದೆ. ಈ ರಾಗಿ ಬೆಳೆ ಏನಿದೆಯೋ ಅಲ್ಲಿವರೆಗೂ ಜಾಗ 25 ಗುಂಟೆ. ಒಂದು 10 ತೆಂಗಿನ ಮರನೂ ಇದೆ ಈ ಜಾಗದಲ್ಲಿ. ಒಳ್ಳೆ ಲೊಕೇಶನ್ನು, 25 ಗುಂಟೆ ಸಮತಟ್ಟಾದ ಜಾಗ. ಕೆಂಪಶೆಟ್ಟಿದೊಡ್ಡಿ ಅಂತೇಳಿ ಊರ ಹೆಸರು. ಬೈರಮಂಗಲದಿಂದ 1 ಕಿಲೋಮೀಟ್ರು ಈ ಜಾಗಕ್ಕೆ. ಊರ ಪಕ್ಕನೇ ಇರೋಂಥ ಜಾಗ. ಚೆನ್ನಾಗಿದೆ ಜಾಗ ಇದು. ಮತ್ತು 2 ಶೆಡ್ಡು ಸಿಗೋದ್ರಿಂದ ಅನುಕೂಲ ಇದೆ. ನೋಡಿ, ಈ ತೆಂಗಿನ ಮರಗಳು ಇದಕ್ಕೆ ಸೇರುತ್ತೆ. ಒಂದು 15 ತೆಂಗಿನ ಮರಗಳಿದ್ದಾವೆ.